ಹಾಯ್ ಫ್ರೆಂಡ್ಸ್, ನೀವೇನಾದರೂ ನಿಮ್ಮ ಆಸುಪಾಸಲ್ಲಿನ ಕೆಲವು ಜನರನ್ನು ಅಬ್ಸರ್ವ್ ಮಾಡಿದ್ದೀರಾ? ಅವರು ನಿಮಗಿಂತ ಚುರುಕುತನದಿಂದ ಆಕ್ಟಿವ್ ಆಗಿ ತಮ್ಮ ಜೀವನವನ್ನು ನಡೆಸುವುದನ್ನು ಕಂಡಿದ್ದೀರಾ? ಅವರು ಅತ್ಯಂತ ಚುರುಕಾದ ಜೀವನವನ್ನು ನಡೆಸುವ ಹಿಂದಿನ ರಹಸ್ಯಗಳನ್ನು ಕಂಡುಕೊಳ್ಳುವ ಬಯಕೆಯನ್ನು ಎಂದಾದರೂ ಒಂದಾದರೂ ಸಲ ಟ್ರೈ ಅನ್ನು ಮಾಡಿದ್ದೀರಾ? ಹಾಗಾದ್ರೆ ಫ್ರೆಂಡ್ಸ್, ನೀವು ಸಹ ದಿನಪೂರ್ತಿ ಆಕ್ಟಿವ್ ಆಗಿರಬೇಕಾದರೆ ಯಾವ ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು ಅಂತೀರಾ? ಇಲ್ಲಿವೆ ನೀವು ದಿನಪೂರ್ತಿ ಆಕ್ಟಿವ್ ಆಗಿರಲು ಬೇಕಾದ ಮೂರು ಇಂಪಾರ್ಟೆಂಟ್ ಟಿಪ್ಸ್ಗಳು. Tip number one, the whole day begins with a beautiful morning. ಹೌದು ಫ್ರೆಂಡ್ಸ್, ನೀವು ನಿಮ್ಮ ಮುಂಜಾನೆಯನ್ನು ಹೇಗೆ ಕಳೆಯುತ್ತೀರೋ ಅದುವೇ ನಿಮ್ಮ ಪೂರ್ತಿ ದಿನದ ಜೀವನವನ್ನು ನಿರ್ಧರಿಸುತ್ತದೆ. ನಿಮ್ಮ ಪೂರ್ತಿ ದಿನದ ಜೀವನ ಮುಂಜಾನೆಯ ಮೇಲೆ ಡಿಪೆಂಡ್ ಆಗಿರುವುದರಿಂದ ನೀವು ಮುಂಜಾನೆಯಲ್ಲಿ ಕೆಲವೊಂದು ವಿಷಯಗಳ ಮೇಲೆ ಕೆಲಸವನ್ನು ಮಾಡಬೇಕಾಗುತ್ತದೆ. ಹೀಗಾಗಿ ನೀವು ಮೊದಲು ಮಾಡಬೇಕಾದ ಕೆಲಸವೆಂದರೆ ಮುಂಜಾನೆ ಬೇಗ ಏಳುವುದು. ಮುಂಜಾನೆ ಬೇಗನೆ ಏಳುವುದರಿಂದ ನೀವು ಜಗತ್ತಿನ ತುಂಬಾ ಜನರಿಗಿಂತ ನೀವು ಎರಡು ಮೂರು ಗಂಟೆಗಳ ಮೊದಲೇ ನಿಮ್ಮ ಲೈಫ್ ಅನ್ನು ಆರಂಭಿಸಿರುತ್ತೀರಿ. ಈ ಎರಡು ಮೂರು ಗಂಟೆಗಳಲ್ಲಿ ನೀವು ಹಾಕಿಕೊಂಡ ಗೋಲ್ಸ್ಗಳ ಮೇಲೆ ಕೆಲಸ ಮಾಡಬೇಕು. ಎರಡನೆಯದಾಗಿ, ಒಂದು ಒಳ್ಳೆಯ ಬುಕ್ ಅನ್ನು ಮುಂಜಾನೆಯಲ್ಲಿ ಹತ್ತು ನಿಮಿಷಗಳವರೆಗೆ ಓದಬೇಕು. ಇದರಿಂದ ನಿಮ್ಮ ಬ್ರೇನ್ ಒಳ್ಳೆಯ ವಿಚಾರಗಳಿಂದ ದಿನವನ್ನು ಕಳೆಯುವಂತೆ ನಿಮ್ಮನ್ನು ಪ್ರೇರೇಪಿಸುತ್ತದೆ. ಹಾಗೆಯೇ ಮುಂಜಾನೆಯ ಹೊತ್ತಿನಲ್ಲಿ ಒಂದೆರಡು ನಿಮ್ಮ ನೆಚ್ಚಿನ ಸಾಂಗ್ಸ್ ಅಥವಾ ಮ್ಯೂಸಿಕ್ ಅನ್ನು ಕೇಳುವುದರಿಂದ ಆ ಮ್ಯೂಸಿಕ್ ನಿಮ್ಮನ್ನು ಉಲ್ಲಾಸದಾಯಕವಾಗಿ ಕಳೆಯಲು ಇನ್ಸ್ಪೈರ್ ಮಾಡುತ್ತದೆ. Number two, count one two three four five. ಹೌದು ಫ್ರೆಂಡ್ಸ್, ನೀವು ಪೂರ್ತಿ ದಿನ ಸ್ಟ್ರೆಸ್ ಫ್ರೀ ಆಗಿರಬೇಕಾದರೆ ಈ ಮೆಥಡ್ ಅನ್ನು ನೀವು ಅಪ್ಲೈ ಮಾಡಿಕೊಳ್ಳಬೇಕು. ಯಾವಾಗ ಇದನ್ನು ಅಪ್ಲೈ ಮಾಡಿಕೊಳ್ಳಬೇಕು ಅಂತೀರಾ? ಯಾವಾಗ ನೀವು ಕೆಲಸ ಮಾಡುವ ಸಮಯದಲ್ಲಿ ಬೇರೆಯವರ ಜೊತೆ ಘರ್ಷಣೆಗಿಳಿಯುವ ಸಮಯ ಬಂದಾಗ ನೀವು ಅವರಿಗೆ ರೆಸ್ಪಾನ್ಸ್ ಮಾಡುವ ಮುಂಚೆ ಒಂದರಿಂದ ಐದರವರೆಗೆ ಕೌಂಟ್ ಮಾಡಬೇಕು. ಹೀಗೆ ಕೌಂಟ್ ಮಾಡುವುದರಿಂದ ನಿಮ್ಮಲ್ಲಿ ಉಂಟಾದ ಸ್ಟ್ರೆಸ್ ಕಡಿಮೆಯಾಗುತ್ತದೆ ಮತ್ತು ಆ ಒಂದು ರೆಸ್ಪಾನ್ಸ್ ನಿಂದ ನಿಮ್ಮ ದಿನಪೂರ್ತಿ ನೆಮ್ಮದಿ ಹಾಳಾಗುವಂತಹ ಚಾನ್ಸಸ್ ಸಹ ಕಡಿಮೆಯಾಗುತ್ತದೆ. Number three, focus on breathing. ಹೌದು, ದಿನವಿಡೀ ನೀವು ಆಕ್ಟಿವ್ ಆಗಿರಬೇಕಾದರೆ ಪ್ರತಿ ಗಂಟೆಯಲ್ಲಿ ಒಂದೆರಡು ನಿಮಿಷಗಳ ಕಾಲ ನೀವು ಕಣ್ಣು ಮುಚ್ಚಿ ನಿಮ್ಮ ಉಚ್ಛ್ವಾಸ ಅಂದರೆ ಇನ್ಹಲೇಷನ್ ಮತ್ತು ನಿಶ್ವಾಸ ಅಂದರೆ ಎಕ್ಸಲೇಷನ್ ಗಳ ಮೇಲೆ ನಿಮ್ಮ ಧ್ಯಾನವನ್ನು ಕೇಂದ್ರೀಕರಿಸಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಬ್ರೇನ್ ಮತ್ತು ಮೈಂಡ್ ನಿಮ್ಮ ಕಂಟ್ರೋಲ್ ನಲ್ಲಿ ಬರುತ್ತವೆ. ಫ್ರೆಂಡ್ಸ್, ಮೇಲೆ ಹೇಳಿದ ಈ ಮೂರು ಟಿಪ್ಸ್ಗಳು ನಿಮಗೆ ಇಷ್ಟವಾದುವಂತ ತಿಳಿತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಕರ್ನಾಟಕ.